ಇವತ್ತು ನಿಮ್ಮ ಚಿತ್ರ ರಿಲೀಸ್ ಆಗಿದೆ, ಪ್ರೇಕ್ಷಕರಿಂದ ಒಳ್ಳೆ ಮೆಚ್ಚುಗೆ ಪಡೀತಾ ಇದೆ. ಸೊ ಇದರ ಬಗ್ಗೆ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ?
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಜನಿ ಭಾರದ್ವಾಜ್. ಇವತ್ತು ಕಮರೋ2 ಸಿನಿಮಾ ರಿಲೀಸ್ ಆಗಿದೆ. ಒಂದು ಎಕ್ಸ್ಪೆಕ್ಟೇಷನ್ ಅಂತ ಇದ್ದೇ ಇರುತ್ತೆ, ಬಟ್ ಅದಕ್ಕೂ ಎಕ್ಸ್ಪೆಕ್ಟೇಷನ್ ಮೀರು ಮೀರು ಇರುವಂಥ ಒಂದು ರಿಯಾಕ್ಷನ್ಸ್ ಬರ್ತಾ ಇದೆ. ನಾವು ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಓಕೆ ಹೆದರಿಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇಲ್ಲಿ ಜನ ಸ್ಕ್ರೀನಲ್ಲಿ ನೋಡಿದ್ಮೇಲೆ ಎಲ್ಲ ಸಖತ್ ಹೆದರ್ಕೋತಾ ಇದ್ದಾರೆ. ಆ ಹೆದರಿಕೆ ಅನ್ನೋದಕ್ಕಿಂತ ಒಂದು ಏನಂತಾರೆ ಥ್ರಿಲ್ಲಿಂಗ್ ರಿಯಾಕ್ಷನ್ಸ್ ಬರ್ತಾ ಇದೆ. ಲೇಡೀಸ್ ಅಂತೂ, ಹೆಣ್ಮಕ್ಳಂತೂ ತುಂಬ ಹೆದರ್ಕೋತಾ ಇದ್ದಾರೆ. ಅದನ್ನ ನೋಡೋಕ್ಕೆ ಮಜವಾಗಿದೆ. ಆ್ಯಂಡ್ ಸ್ಪೆಷಲಿ ಪ್ರಿಯಾಂಕಾ ಮ್ಯಾಮ್ ಜೊತೆ ವರ್ಕ್ ಮಾಡೋದು ನಂಗೆ ಸ್ವಲ್ಪ ಟೆನ್ಷನ್ ಇತ್ತು. She's a big actor, ಹೆಂಗೆ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡೋದು ಅಂತ ಒಂದು ನರ್ವಸ್ನೆಸ್ ಇತ್ತು. ಬಟ್ then ಅವ್ರ ಆರಾ, ಲೈಕ್ ಅವ್ರ ಸೆಟ್ಟಿಗೆ ಬಂದಾಗ the feeling is very nice. Is a very sweet lady. And ನಾವೇನಾದ್ರು ಇದು ಮಾಡ್ಬೇಕಾದ್ರೆ ವಿ ರಿಹರ್ಸ್, ಅವ್ರು ಹೇಳ್ತಾರೆ ಇಲ್ಲ ಹಂಗೆ ಸರಿ ಮಾಡೋಣ, ಹಿಂಗೆ ಮಾಡೋಣ ಅಂತ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ. So I'm very happy to work with her. ನಾನು ಆಲ್ಸೋ ನಮ್ಮ ಹೀರೋ ಸ್ವಾಮಿ, ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ, ಹುಡುಗಿರ್ ಫ್ಯಾನ್ಸ್ ತುಂಬ ಇದ್ದಾರೆ. ಚೆನ್ನೈಯಿಂದೆಲ್ಲ ಬಂದಿದ್ದಾರೆ ಸಿನಿಮಾ ನೋಡೋಕ್ಕೆ ಇವತ್ತು. ಸೊ ಅದನ್ನೆಲ್ಲ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಅದು ಬಿಟ್ಟು ತುಂಬ ಒಳ್ಳೆ ಒಳ್ಳೆ ಆ್ಯಕ್ಟರ್ ಇದ್ದಾರೆ. ನಾಗೇಂದ್ರ ಅರಸ್ ಸರ್ ಇದ್ದಾರೆ, ಅಶ್ವಥ್ ಸರ್ ಇದ್ದಾರೆ. ಸೊ ನಾನು ಹೇಳೋದಕ್ಕಿಂತ ನೀವುಗಳೇ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಹೆಂಗಿದೆ ಅಂತ ನಮಗೆ ತಿಳಿಸಿ. ತುಂಬ ಖುಷಿ ಪಡ್ತೀನಿ ಫೀಡ್ಬ್ಯಾಕ್ ಹೇಳಿದ್ರೆ. Thank you. Kamaro2 first Kannada paranormal movie. So ಇಂಗ್ಲೀಷಲ್ಲಿ ಈ ಥರ ಸುಮಾರು ಬಂದಿದೆ, ಆ್ಯನಿಬಲ್ಲು ಅದು ಇದು ಅಂತೆಲ್ಲ. ಅದನ್ನೆಲ್ಲ ನೀವು ಇಷ್ಟಪಟ್ಟಿದ್ದೀರಾ, ಅದಕ್ಕಿಂತನೂ ಚೆನ್ನಾಗಿ ನಮ್ಮ ಕನ್ನಡದಲ್ಲಿದೆ. ಸೊ ನೋಡಿ ನಮ್ಮನ್ನೆಲ್ಲ ಬೆಳೆಸಿ. Thank you.
Thank you.